ಸತತ ಮಳೆಯಿಂದಾಗಿ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ರೈತ ಮಲ್ಲನಗೌಡ ಪಾಟೀಲ್ ಅವರ ಆರು ಎಕರೆ ಗೋವಿನ ಜೋಳದ ಬೆಳೆ ಹಾನಿಯಾಗಿದ್ದು, ರೈತ ಈಗ ಕಂಗಾಲಾಗಿದ್ದಾನೆ. ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕೆಂದು ಅಳಲು ತೋಡಿಕೊಂಡಿದ್ದಾರೆ.
ಹಂಗಪ್ಪ.
ತಿಂಗಳ ಮೇಲೆ
ಇಷ್ಟೈತಿ ಒಂದು ತಿಂಗಳು ಅಂದ್ರೆ ಇಲ್ಲಿ ಮಟ್ಟ ಇರ್ಬೇಕಾಯ್ತು ಇದು.
ಹಾಂ ಜಾನೆ ನಡ್ಕೋಬೇಕಾಯ್ತ ಆಯ್ತು ಅಲ್ಲಿ.
ಹಾಂ ಅಲ್ಲೈತಲ್ಲ ಅಲ್ಲಿ.
ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕಿನ ನಾಗರಳ್ಳಿ ಗ್ರಾಮದಲ್ಲಿ ಇವತ್ತು ಸತತವಾಗಿ ಆಗಸ್ಟ್ ತಿಂಗಳಲ್ಲಿ ಏನು ಸತತವಾಗಿ ಮಳೆ ಸುರಿತು. ಆ ಸತತವಾಗಿ ಮಳೆ ಸುರಿದಿರೋದ್ರಿಂದ ಇವತ್ತು ಆ, ಸಾಕಷ್ಟು ಆ, ರೈತರು ಇವತ್ತು ಆ, ಹಾನಿಗೊಳಗಾಗಿದ್ದಾರೆ ಅಂತ ಒಂದು ಪ್ರಕರಣ ಇವತ್ತು ನೋಡಬಹುದು. ಈಗಾಗಲೇ ಗದಗ ಜಿಲ್ಲೆಯಾದ್ಯಂತ ಸಾಕಷ್ಟು ರೈತರು ಇವತ್ತು ಏನು ಆ, ತಮ್ಮ ಬೆಳೆಗಳೆಲ್ಲ ಹಾಳಾಗಿದ್ದು, ಇವತ್ತು ಹೆಸರು ಇರ್ಬೋದು, ಆ, ಆ, ಎಲ್ಲ ಆ, ಬೆಳೆಗಳು ಕೂಡ ಹಾಳಾಗಿದ್ದು. ಜೊತೆಗೆ ಇಲ್ಲಿ ಮುಂಡ್ರಿಗಿ ಭಾಗದ ಆ, ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ನೀರಾವರಿ ಆಗಿರ್ತಕ್ಕಂಥ ಇವತ್ತು ಗೋಂಜಾಳ ನೋಡ್ಬೋದು. ಇವತ್ತು ಈ ಗೋವಿನ ಜೋಳ ಕೂಡ ಇವತ್ತು ನೋಡಬಹುದು. ಸುಮಾರು ದೀಡ್ ತಿಂಗಳದ ಗೋವಿನ ಜೋಳ ಸತತವಾಗಿ ಸುರಿದ ಮಳೆಯಿಂದಾಗಿ ಇವತ್ತು ಸಂಪೂರ್ಣವಾಗಿ ಆರು ಎಕರೆ ಗೋವಿನ ಜೋಳ ಹಾಳಾಗಿದೆ. ಹಾಗಾಗಿ ಸರ್ಕಾರ ನಮಗೆ ಆ, ಈ ಗೋಂಜ ಗೋವಿನ ಜೋಳ ಬಂದು ಭೇಟಿ ನೀಡಿ ಆ, ನಮಗೆ ಸೂಕ್ತ ಪರಿಹಾರ ನೀಡಬೇಕು ಅಂತಕ್ಕಂಥದ್ದು ರೈತರು ಹೇಳ್ತಾ ಇದ್ದಾರೆ. ಬನ್ನಿ, ಆಗಿದ್ರೆ ರೈತರು ಏನ್ ಹೇಳ್ತಾರೆ ಕೇಳೋಣ.
ಇಪ್ಪತ್ತೈದನೇ ಸರ್ವೆ ನಂಬರ್, ನಾಗರಹಳ್ಳಿ ಗ್ರಾಮದ ಇಪ್ಪತ್ತೈದನೇ ಸರ್ವೆ ನಂಬರ್ ಒಂದು ಎರಡು ಬಾರ್ ಹನ್ನೆರಡು ಆರು ಎಕರೆ ಐತಿ. ಆರು ಎಕರೆದಾಗ ಹನ್ನೆರಡು ಪ್ಯಾಕೆಟ್ ನಾನು ಗೋವಿನ ಜೋಳ ಬಿತ್ತೀನಿ. ಅದು ಆಗಸ್ಟ್ ತಿಂಗಳದ ಮಳೆ ಹತ್ತಿದ್ದು ಹತ್ತಿದ್ದು ಏಕ ಸುರಿದು ಬಿಟ್ಟು ಊಟ ಕಿತ್ತು ನಮ್ಮ ಗೋವಿನ ಜೋಳ ಮೊಣಕಾಲು ಸೈತಿ ಬೆಳೆದಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ನನ್ನ ಸಾಧಾರಣ ಅಂತಂತಂದ್ರೆ ಗ ಬೀಜ ಕೊಟ್ಟಾರ ಇಪ್ಪತ್ತು ಕ್ವಿಂಟಲ್ ಅಂತಂದು ಹಿಡ್ದಾರ ಅವ್ರು ಟಾರ್ಗೆಟ್. ನಮಗೆ ಇಪ್ಪತ್ತು ಬೇಡ, ನನ್ನ ನಾನು ರೈತ, ನಾನು ನನಗೆ ಹತ್ತು ಅದು ಅಥವಾ ಹದಿನೈದು ಕ್ವಿಂಟಲ್ ಬಂದ್ರಪ್ಪ ಅಂದ್ರೆ ನನ್ನ ಹೊಟ್ಟೆ ತುಂಬತೈತಿ, ನನ್ನ ಹೆಂಡ್ರ ಮಕ್ಕಳು ಬದುಕ್ತಾರ, ನನ್ನ ಸಂಸಾರ ಬದುಕ್ತೈತಿ. ನಾನು ನಾಲ್ಕು ಮಂದಿಗೆ ಕೆಲಸ ಕೊಟ್ಟು ಉಪಜೀವನ ಮಾಡ್ತಿದ್ದೆ, ಅದನ್ನೆಲ್ಲ ನಾಶ ಮಾಡಿಬಿಟ್ಟನ್ ಪ್ರಕೃತಿ ವಿಕೋಪಕ್ಕೆ ಹೋಗಿ. ಅದಕ್ಕೆ ನನಗೇನಾರ ಒಂದು ಪರಿಹಾರ, ಒಂದು ಧನ ಸಹಾಯ ಸರ್ಕಾರದಿಂದ ಮಾಡಿಕೊಡ್ಬೇಕಂತಂದು ವಿನಂತಿಯಿಂದ ಬೇಡಿಕೊಳ್ಳುತ್ತೇವೆ.
ಇದು ಎಷ್ಟು ತಿಂಗಳದೈತ್ರಿ ಇದು?
ಇದು ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳ ಮೇಲೆ ಇಪ್ಪತ್ತು ಇಪ್ಪತ್ತು ದಿನ ಆಯ್ತು ನೋಡಿ.
ಹಾ, ಅಂದ್ರೆ ಇಷ್ಟೊತ್ತಿಗೆ ಇದು ಆ, ಜುಟ್ಟ ಲೆಕ್ಕಕ್ಕೆ ಬರುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ.
ಆ ತೆನೆ ಜುಟ್ಟು ಹಾಲು ತೆನಿ ಮಡಿ ಕಟ್ಟಿ ಮಗ್ಲ ಪಕ್ಕಲು ಬರ್ಬೇಕಾಯ್ತು.
ಆದ್ರೆ ಇವರು ಕೂಡ ಇದು ಏನೂ ಆಗಿಲ್ಲ, ಇದು ನೋಡ್ತಾ ಇದ್ರಿ ಇದು.
ಇಲ್ಲೇ ಐತಲ್ಪ ಶಿವ, ನಿನ್ ನಿಮ್ಮೆದುರಿಗೆ ನಾನು ನೀವು ಈಗ ವಿಡಿಯೋ ಮಾಡ್ತೀರಿ, ನೀವು ಬಂದು ನೋಡಿದ್ರೆ ಆಟ ಇರ್ಬೇಕು, ಮ್ಯಾಗ ಕಳಿಸಿದ್ರು ಆಟ ಇರ್ಬೇಕು.
ಅದ ಅಲ್ಲ ಪೂರ ಊಟಿ. ಹ್ಞೂ.
ನಮ್ಮ ಧರ್ಮಸ್ಥಳದ ತಿಂಗಳು ಕೇಸ್ ಆದಾಗ ಆಗಬಾರ್ದು ನಮ್ದು. ನಾವು ನಿಜವಾಗ್ಲೂ ಹೆಚ್ಚು ಎಲ್ಲ ಆಗ್ಬೇಕಿದು. ಅದಕ್ಕೆ ನಾವು ನಿಮಗೆ ಟಿ ವಿಯವರಿಗೆ ರಂಗನಾಥ ನಾವು ಬೇಡ್ಕೊಳ್ಳೋದು ಇಷ್ಟ. ನಾವು
ಈ ಆಗಸ್ಟ್ ತಿಂಗಳ ವಿಪರೀತ ಮಳೆ ಹತ್ತಿ ಎಲ್ಲ ಪೀಕ್ ನಾಶ ಆಗ್ಯಾವ ರೀ. ಇದಕ್ಕೆ ಎಸ್ ಏನಿದ್ರು ರೈತರಿಗೆ ಗೌರ್ಮೆಂಟಿಂದ ಸ್ವಲ್ಪ ಸಹಾಯ ಮಾಡ್ಬೇಕ್ರಿ. ಆದ್ರೆ ಇನ್ಸೂರೆನ್ಸ್ ಎಲ್ಲರಿಗೆ ಕೊಡ್ಬೇಡ್ರಿ, ಎಲ್ಲ ರೈತರಿಗೆ ಹಾಕ್ರಿ, ಎಲ್ಲ ರೈತರಿಗೆ. ಅಂದ್ರೆ ಅವ್ರು ಸಹಾಯ, ಹಾಂ, ಇನ್ಸೂರೆನ್ಸ್ ತುಂಬ ಇಷ್ಟ ಅಲ್ರಿ ಎಲ್ಲ ರೈತರಿಗೆ.
ಇನ್ಸೂರೆನ್ಸ್ ಅಂದ್ರೆ ಎಷ್ಟ ಅಲ್ಲ.
ಎಕರೆ ಗಟ್ಟಲೆ ಹೆಂಗೆ ಐತ್ರಿ ಅದು ಹಂಗೆ ಹಾಕ್ಬಿಡ್ರಿ ಸರ, ನಮ್ಗೆ ಭಾಳ ಸಂತೋಷ ಆಗಿ ಸರ. ಎಲ್ಲರಿಗೆ ಹಾಕಿ ಸರ, ರೈತರಿಗೆ ಎಲ್ಲ. ವಿಪರೀತ ಸರ್ ಮಳೆ ಆಗಿ ಎಲ್ಲ ಕೆಟ್ಟಿವೆ ಸರ, ಭಾಳ ಕೆಟ್ಟಿಗ್ಯಾವು ಪೀಕ್.
ತಹಸೀಲ್ದಾರ್ ಸಾಹೇಬರು ಬಂದು ನೋಡ್ಕೊಂಡು ಬಂದು ನೋಡ್ಕೊಂಡು ಹೋಗ್ಯಾರ.
ತಹಸೀಲ್ ಆಫೀಸರ ಸರ ಬಂದು ಸರ ನೋಡಿ ಸರ, ನೋಡಿ ಸರ, ನೋಡ್ರಿ ಸರ, ಎಲ್ಲ ಬಂದು ನೋಡ್ರಿ ಸರ, ಎಲ್ಲ ಏನೂ ಇಲ್ಲ, ಎಲ್ಲ ಹಾಳಾಗ್ಯಾವ ಸರ.
ಹಾಂ.
ಆಗಸ್ಟ್ ತಿಂಗಳದಾಗ ಎಲ್ಲ ಮಳೆ ಹತ್ತಿ ವಿಪರೀತ ಮಳೆ ಹತ್ತೈತಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ರೈತರು ತಮ್ಮ ನೋವನ್ನ ತೋಡ್ಕೊಂಡ್ರು. ಯಾಕೆಂದ್ರೆ ಇವತ್ತು ಸರ್ಕಾರ ಹೇಳುತ್ತೆ, ಇವತ್ತು ಸರ್ಕಾರ ಏನಿರುತ್ತಪ್ಪ ಅಂದ್ರೆ ಇನ್ಶೂರೆನ್ಸ್ ತುಂಬಿರ್ತಕ್ಕಂಥ ರೈತರು ನಾವು ಒಂದು ಟೋಲ್ ಫ್ರೀ ನಂಬರ್ ಕೊಟ್ಟಿದ್ದೇವೆ. ಆ ಟೋಲ್ ಫ್ರೀ ನಂಬರ್ಗೆ ಒಂದು ಕರೆ ಮಾಡಿ ನಿಮ್ಮ ಬೆಳೆ ಹಾನಿ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ರೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಿಜವಾಗ್ಲೂ ಕೆಲವೊಂದಿಷ್ಟು ರೈತರು ಇನ್ಶೂರೆನ್ಸ್ ಅನ್ನ ತುಂಬಿಲ್ಲ. ಅಂತ ರೈತರ ಒಂದು ಬೆಳೆಗಳಿಗೆ ಭೇಟಿ ನೀಡಿ ಇವತ್ತು ನಿಜವಾಗ್ಲೂ ಇವತ್ತು ಅನ್ನದಾತರ ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಮಳೆ ಏನೋ ಅತಿವೃಷ್ಟಿ ಆಯಿತು, ಆ ಒಂದು ಮಳೆ ಇವತ್ತು ರೈತರು ಇವತ್ತು ನೋಡ್ಬೋದು, ಇವತ್ತು ರೈತರು ಕಣ್ಣೀರು ಇಡುವಂತ ಪರಿಸ್ಥಿತಿಯಾಗಿದೆ. ಇವತ್ತು ರೈತರು ಕುಟುಂಬಕ್ಕೆ ಆಧಾರವಾಗಿರ್ತಕ್ಕಂಥ ಜಮೀನು ಇವತ್ತೇನು ಬೆಳೆಯನ್ನ ನಂಬಿಕೊಂಡು ವರ್ಷಾನುಗಟ್ಟಲೆ ತನ್ನ ಜೀವನದ ಕನಸನ್ನು ಹೊತ್ತು ಇವತ್ತೇನು ರೈತ ಭೂಮಿಯನ್ನ ಬಿತ್ತನೆ ಮಾಡಿದ್ದಾನೆ. ಆದ್ರೆ ಆ ಭೂಮಿ ಇವತ್ತು ಮಳೆ ರಾಯನ ಒಂದು ಅವಾಂತರಕ್ಕೆ ಇವತ್ತು ತಮ್ಮ ಜಮೀನೆಲ್ಲ ಆ, ಬಿತ್ತಿರ್ತಕ್ಕಂಥ ಬೆಳೆ ಎಲ್ಲ ಹಾಳಾಗಿದ್ದು ರೈತ ಇವತ್ತು ಕಣ್ಣೀರಿಡುವಂತ ಪರಿಸ್ಥಿತಿಯಾಗಿದೆ. ಹಾಗಾಗಿ ಸರ್ಕಾರ ದಯವಿಟ್ಟು ಸಂಬಂಧಪಟ್ಟ ತಾಲೂಕಾ ದಂಡಾಧಿಕಾರಿ ಆಗಿರ್ಬೋದು, ಜೊತೆಗೆ ಕೃಷಿ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಆ ಭೇಟಿ ನೀಡಿ ನಿಜವಾಗಿಯೂ ಸೂಕ್ತ ರೈತನಿಗೆ ಪರಿಹಾರ ನೀಡಬೇಕು ಅನ್ನೋದು ಇಲ್ಲಿಯ ರೈತರ ಅಳಲಾಗಿದೆ.
ಹಂಗಪ್ಪ.
ತಿಂಗಳ ಮ್ಯಾಲ ನನ್ನ.
ಎಷ್ಟೈತಿ ಒಂದು ತಿಂಗಳು ಅಂದ್ರೆ ಇಲ್ಲಿ ಮಟ್ಟ ಇರ್ಬೇಕಾಯ್ತು ಇದು.
ಹಾಂ ಜನ
ಹಾಂ,
ಏ ಅಲ್ಲಿ ಮೊದಲು
ನಡ್ಕೋಬೇಕೈತ ಐತು ಅಲ್ಲಿ.
ಅಲ್ಲೈತಲ್ಲ ಅಲ್ಲಿ. ಅಲ್ಲೇ ದಿಬ್ಬ ದಿಬ್ಬ ಐತಲ್ಲ.
ತಿಂಗಳು ಪೀಕ್ ಅಲ್ಲಿ.
ದಿಬ್ಬ ಅಲ್ಲಿ ಅಲ್ಲಿ ಸುತ್ತು ಐತೆ, ಹಂಗಾಗಿ ಅಲ್ಲಿ ಇಟ್ಟದ ನೀರದ.
ದೀಡ್ ತಿಂಗಳದ್ದು ಐತಿ ಸ್ವಲ್ಪ ಹೆಚ್ಚು ಕಮ್ಮಿ. ತಿಂಗಳು ಪೀಕ್ ಅಲ್ಲಿ.
ಅಲ್ಲೇ ದಿಬ್ಬ ದಿಬ್ಬ ಐತಲ್ಲ.
ದಿಬ್ಬ ಅಲ್ಲಿ ಅಲ್ಲಿ ಸುತ್ತು ಐತೆ, ಹಂಗಾಗಿ ಅಲ್ಲಿ ಇಟ್ಟದ ನೀರದ.
ದೀಡ್ ತಿಂಗಳದ್ದು ಐತಿ ಸ್ವಲ್ಪ ಹೆಚ್ಚು ಕಮ್ಮಿ.